ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. ಭಾಳ ದಿನ ಆಯಿತು ನಾ ಯಾವುದೇ ರೀತಿ ವಿಡಿಯೋ ಮಾಡಿಲ್ಲ, ಬಟ್ ಇವತ್ತು ಒಂದು ವಿಡಿಯೋ ಮಾಡತ್ತೀನಿ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದ. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ ಈ ಒಂದು ಅಂದರೆ ಸ್ಕಿನ್ ಆಯಿಲು, ಇದು ಒಂದು ಸಿರಮ್ಮು, ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಮ್ಯಾಜಿಕ್ ಆಯಿಲ್ ಅಂತಲೇ ಹೇಳ್ಬೋದು. ಟೋಟಲ್ ಹೇಳ್ಬೇಕಂದ್ರೆ ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಖುಷ್ಬು ಅವರ ಒಂದು, ನಿಮ್ಗೆ ಗೊತ್ತು ಖುಷ್ಬು ಅವರು ಏನು ಎಂತ ಅಂತೇಳಿ. ಅವ್ರ ಬಗ್ಗೆ ಡೀಟೇಲಾಗಿ ಏನು ಹೇಳೋದು, ಸೊ ನಿಮಗೆಲ್ಲ ಗೊತ್ತು. ಗೊತ್ತಿಲ್ಲ ಅಂದರೆ ಯೂಟ್ಯೂಬ್ ಸರ್ಚ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಸರ್ಚ್ ಮಾಡಿ, ಸೊ ಅವ್ರು ಏನು ಅಂತ ನಿಮ್ಗೆ ಗೊತ್ತಾಗ್ತದೆ. ಸೊ ಅವ್ರದ್ದು ಒಂದು ವೀಡಿಯೋ ಇಷ್ಟು ವೈರಲ್ ಆಗೈತಲ್ಲ, ಸಖತ್ತಾಗಿ ವೈರಲ್ ಆಗೈತಿ. ಅದು ಈ ಕ್ಯಾರೆಟ್ ಸಿರಮ್ ಆಯಿಲ್ ಏನು ಬೇಕಾದರೂ ಅನ್ಕೋಬೋದು, ಮ್ಯಾಜಿಕ್ ಆಯಿಲ್, ಮ್ಯಾಜಿಕ್ ಸಿರಮ್. ನಿಜ ಹೇಳ್ಬೇಕಂದ್ರೆ ಇದು ನನಗೆ ಗೊತ್ತಿರಲಿಲ್ಲ. ನಾನು ಅಚಾನಕ್ಕಾಗಿ ನನಗೆ ಟ್ಯಾನ್ ಹಾಕಿತ್ತು. ಇವಾಗ ಕೆಲಸಕ್ಕೆಲ್ಲ ಹೋಗ್ತೀವಲ್ಲ, ಹೊರಗಡೆ ಹೋದಾಗ ನಾವು ಸ್ಕಿನ್ ಕೇರ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಸೊ ಆ ಟೈಮಲ್ಲಿ ನನಗೆ ಏನದು ಹಾಂ ಸ್ಕಿನ್ಗೆ ಪ್ಯಾಕ್ ಹಾಕೋದಾಗಿರ್ಬೋದು, ಸ್ಕ್ರಬ್ಬು, ಕ್ಲೆನ್ಸಿಂಗು, ಏನೇ ಏನು ಏನೂ ಮಾಡೋಕ್ಕಾಗ್ತಿದ್ದಿಲ್ಲ, ಏನು ಕೂಡ ಕೇರ್ ಮಾಡೋಕ್ಕಾಗ್ತಿದ್ದಿಲ್ಲ. ಅಷ್ಟೊಂದು ನನಗೆ ಒಂದು ಏನದು ಟೈಮ್ ಸಾಲ್ತಿದ್ದಿಲ್ಲ. ಸೊ ಆ ಟೈಮಲ್ಲಿ ನಾನು ಏನಾದರೂ ಒಂದು ಆಯಿಲ್ ಬೇಕಲ್ಲ, ಸೊ ಹೊರಗಡೆ ಹೊರಗಡೆಯಿಂದ ಸೊ ಕಾಸ್ಮೆಟಿಕ್ಸ್ ಅಂದರೆ ಇದು ಆನ್ಲೈನಲ್ಲಿ ಸಿಗೋದು, ಮತ್ತು ಕೆಲವೊಂದು ಟೇಸ್ಟ್ ಅಂದರೆ ಕೆಲವೊಂದು ಶಾಪ್ಗಳಲ್ಲಿ ನಾವು ತೊಗೋತೀವಲ್ಲ ಕ್ರೀಮ್ಸು, ಅದು ಸರಿ ಇರೋಂಗಿಲ್ಲ. ಹಚ್ಕೊಂಡ ತಕ್ಷಣ ರಿಯಾಕ್ಷನ್ ಆಗಿಬಿಡೋದು, ಪಿಂಪಲ್ಸ್ ಆಗ್ತೈತಿ, ಮತ್ತು ಏನಾದರೂ ರೆಡ್ ರೆಡ್ ಆಯಿತು, ರ್ಯಾಷಸ್ ಆಯಿತು, ಮತ್ತು ಪಿಂಪಲ್ಸ್ ಆದವು, ಉಲ್ಟಾ ನಾವು ಏನಾದರೂ ಬ್ಲ್ಯಾಕ್ ಬಿದ್ದುಬಿಟ್ರೆ ಈ ರೀತಿ ನನಗೆ ಹೆದರಿಕೆ ಆಗ್ತಿತ್ತು. ಆ ಟೈಮಲ್ಲಿ ನಾನು ಏನೋ ಸಿರಮ್ ಬೇಕಲ್ಲ, ಮನೆಯಲ್ಲೇ ಮಾಡಬೇಕು, ಯಾವುದಾದ್ರೂ ಏನಾದರೂ ಯುನಿಕ್ಕಾಗಿ ಅಂದರೆ ನಾ ಓನ್ ಮನೇಲೆಲ್ಲ ಏನೇನು ಸಿಗ್ತೈತಲ್ಲ, ಸೊ ಅದನ್ನು ಯೂಸ್ ಮಾಡಿಕೊಂಡು ಅಂತ ನನ್ನ ತಲೆ ಓಡ್ತಿತ್ತು. ಆ ಟೈಮಲ್ಲಿ ನಾನು ನೋಡಿದ್ದೆ. ಸೊ ಅದು ಆ್ಯಕ್ಚುಲಿ ಖುಷ್ಬು ಅವ್ರದ್ದು ಇಷ್ಟು ಸ್ಕಿನ್ ಸೀಕ್ರೆಟ್ ಅಂತ ಗೊತ್ತಿಲ್ಲ, ನಾನು ಅಚಾನಕ್ಕಾಗಿ ಯೂಸ್ ಮಾಡಿದೆ. ಸೊ ನನಗೆ ರಿಸಲ್ಟ್ ಮಾತ್ರ ಹಂಡ್ರೆಡಿಗೆ ಹಂಡ್ರೆಡ್ ಸಿಕ್ತು. ನೀವು ನೋಡ್ತಿರ್ಬೋದು, ನಾ ಯಾವುದೇ ರೀತಿ ಮೇಕಪ್ ಹಾಕಿಲ್ಲ. ಒಂದು ಇವಾಗ ಒಂಬತ್ತು ಗಂಟೆ ಟೈಮನ್ನು ಅಡುಗೆ ಆ್ಯಕ್ಚುಲಿ ಅಡುಗೆ ಮಾಡ್ಲಾಕತ್ತಿದ್ದೆ. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈ ವಿಡಿಯೋನ ಶುರು ಮಾಡಿಕೊಂಡು ನೋಡ್ತಿರ್ಬೋದು. ಯಾವುದೇ ರೀತಿ ನಾನು ಲಿಪ್ಸ್ಟಿಕ್ ಹಚ್ಚಿಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿಯೇ ಅದೀನಿ. ನೋಡ್ತಿರ್ಬೋದು, ಗೊತ್ತಲ್ಲ. ಸೊ ನಿಜ ಸ್ಕಿನ್ ಮಾತ್ರ ಕ್ಲಿಯರ್ ಆಗುತ್ತೆ, ಪಿಂಪಲ್ಸ್ ಇರಲ್ಲ, ಡಾರ್ಕ್ ಸರ್ಕಲ್ಸ್ ಇರಲ್ಲ, ಮತ್ತು ಈ ಲಿಪ್ಸ್ ಅಂತ ಏನು ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತಲ್ಲ, ಸೊ ಅದು ಕೂಡ ಇರೋದಿಲ್ಲ. ನಿಜ ಅಮೇಝಿಂಗ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಇದಕ್ಕೆ ಏನೂ ಖರ್ಚು ಮಾಡೋಕ್ಕಾಗಿಲ್ಲ, ಜೀರೋ ಜೀರೋ ಇನ್ವೆಸ್ಟ್. ನೀವು ಬಜಾರ್ಗೆ ಹೋಗ್ತೀರಾ, ಸೊ ಕಾಯಿಪಲ್ಯ ತರುವಾಗನೇ ನೀವು ಒಂದಿಷ್ಟು ಕ್ಯಾರೆಟ್ನ ತಂದಿರ್ತೀರ, ಅದರಲ್ಲಿ ಜಸ್ಟ್ ಒಂದು ಕ್ಯಾರೆಟ್ನ ತಗೊಳ್ಳಿ. ಇದನ್ನು ನೀಟಾಗಿ ಇವಾಗ ತೊಳೆದು ನೋಡ್ತಿರ್ಬೋದು, ನೀರೆಲ್ಲ ಹತ್ತೈತಿ, ಸಿಕ್ ಶಿಸ್ತಂಗೆ ತೊಳ್ಕೊಂಡೀನಿ ಮಸ್ತ್, ಯಾಕಂದ್ರೆ ಮಣ್ಣು ಮಣ್ಣು ಇರ್ತಲ್ಲ. ಸೊ ಇದನ್ನೇ ಈಗ ನಾನು ಯಾವ ರೀತಿ ಆಯಿಲನ್ನು ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ಇದು ಖುಷ್ಬು ಅವರ ಒಂದು ಸ್ಕಿನ್ ಕೇರ್ ಆಯಿಲ್, ಒಂದು ಸಿರಮ್ ಅಂತಲೇ ಹೇಳ್ಬೋದು. ಅವರು ಕೂಡ ಇದನ್ನ ಯೂಸ್ ಮಾಡ್ತಾರೆ, ಮತ್ತು ಫಿಲ್ಮ್ ಸ್ಟಾರ್ಗಳು ಕೂಡ ಇದನ್ನು ಯೂಸ್ ಮಾಡ್ತಾರೆ. ಆ್ಯಕ್ಚುಲಿ ಇದು ಸೀಕ್ರೆಟನ್ನ ಯಾರೂ ಬಿಟ್ಕೊಡಲ್ಲ, ಯಾರೂ ಹೇಳೋಕ್ಕೂ ಹೋಗೋದಿಲ್ಲ. ಇದು ಹಾಗೇನೆ ಸೀಕ್ರೆಟ್ ಆಗಿಯೇ ವೈರಲ್ ಆಗಿರುತ್ತೆ. ಕೆಲವೊಬ್ಬರಿಗೆ ಗೊತ್ತಿರಲ್ಲ ಕೆಲವರಿಗೆ, ಇದು ರೀಚ್ ಆಗಿ ಗೊತ್ತಾಗಿ ಹಚ್ಕೊಂಡಾಗರೆ ಗೊತ್ತಾಗುತ್ತೆ, ಸ್ಕಿನ್ ಎಕ್ದಮ್ ಗ್ಲೋ ಕಂಡಾಗ. ಸೊ ನಿಮಗೆ ಖುಷಿ ಆಗುತ್ತೆ. ಹಾಗೆ ನಾನು ಹಚ್ಕೊಳ್ಳೋದು ನೋಡಿ ಅಕ್ಕಪಕ್ಕದವರು ಆಗಿರ್ಬೋದು, ಯಾರು ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು ಬೇಡಿದರು. ಸೊ ಇದು ಕೂಡ ನಿಜ ನಾವು ಸೇಲ್ ಮಾಡ್ಬೋದು, ಮನೇಲಿ ಬಿಸ್ನೆಸ್ ಮಾಡ್ಬೋದು ಅಂತ ಐಡಿಯಾ ಕೂಡ ಬಂತು. ಬಟ್ ಆ ರೇಂಜಿಗೇನು ನಾನು ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಜಾಬ್ ಮಾಡ್ತಿರೋದ್ರಿಂದ ಯಾವುದೇ ರೀತಿ ಆ ರೀತಿ ಮಾಡಲಿಕ್ಕಾಗಲ್ಲ. ಸೊ ಇವಾಗ ಸೆಲ್ಫ್ ಕೇರ್ ಅನ್ನೋದು ಸಾಕಪ್ಪ ಅನ್ನಿಸ್ತು. ಓಕೆ, ಇವಾಗ ಮಾತು ಭಾಳ ಆಯಿತು, ಬರ್ರಿ ಈಗ ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಇದನ್ನು ತೊಳ್ಕೊಂಡಿನಿ ಮತ್ತು ಕಟ್ ಮಾಡ್ಕೊಂಡಿನಿ, ಓಕೆನಾ. ಇದನ್ನೀಗ ಚಲೋ ತಂಗ ತುರಿತೀನಿ, ತುರಿಯೋದು ಕೂಡ ತೋರಿಸ್ತೀನಿ ಬರ್ರಿ. ಮತ್ತು ಅದಕ್ಕಿಂತ ಮುಂಚೆ ನಾನು ಹೇಳ್ತೀನಿ, ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ನೀವು ನನ್ನ ಚಾನಲ್ ಒಳಗೆ ನನ್ನ ಸ್ಕಿನ್ ಕೇರ್, ಹೇರ್ ಕೇರ್ ಮತ್ತು ಡೈಲಿ ವ್ಲಾಗ್ಸ್ ಮತ್ತು ನಾನು ಸ್ಕೂಲಿಗೆ ಹೆಂಗೆ ರೆಡಿಯಾಗಿ ಹೋಗ್ತೀನಿ, ಹಾಗೆ ಮತ್ತು ನಾನು ಯಾವ ರೀತಿ ಮನೆಯಲ್ಲಿ ವರ್ಕ್ ಮಾಡ್ತೀನಿ, ಯಾವ ರೀತಿ ನನ್ನ ಒಂದು ಸ್ಟೈಲ್ ಇರುತ್ತೆ ಮನೆಯಲ್ಲಿ ಅಂತ ನನ್ನ ವ್ಲಾಗಲ್ಲಿ ತೋರಿಸ್ತೀನಿ ಅಷ್ಟೇ. ಓಕೆ, ಮತ್ತು ನೆಕ್ಸ್ಟ್ ನಾನು ನಾನು ಮನೆಯಲ್ಲಿ ಫೇಸ್ ಪ್ಯಾಕ್ಗಳನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಎಲ್ಲನೂ ಡೀಟೇಲಾಗಿಯೇ ನಾ ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಟೈಮ್ ತೊಗೋತೀನಿ ನಿಮಗೋಸ್ಕರ, ಯಾಕಂದರೆ ನನ್ನನ್ನು ನಂಬಿ ಒಂದಿಷ್ಟು ಸಬ್ಸ್ಕ್ರೈಬರ್ಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಸೊ ಅವ್ರಿಗೆ ನಾನು ಮೋಸ ಮಾಡೋಕ್ಕಾಗಂಗಿಲ್ಲ. ಸೊ ಅವ್ರಿಗೋಸ್ಕರ ನಾನು ಕೆಲವೊಂದು ವೀಡಿಯೋಸ್ನ ನಾನು ಹಾಕಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿನಿ. ಹಾಗಾಗಿ ಬರ್ರಿ ಈಗ ಫಾಸ್ಟಾಗಿ ಮಾಡ್ತೀನಿ, ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನನ್ನ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ, ಫಸ್ಟ್ ನೀವು ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ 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 ಮಾಡಿ, ಲೈಕ್ ಆಗೇ ಆಗುತ್ತೆ, ಯಾಕಂದರೆ ಇದು ಸಖತ್ ವೈರಲ್ ವಿಡಿಯೋ ಐತಿ, ಭಾಳ ಭಾಳ ಅಂದರೆ ರಿಸಲ್ಟ್ ಕೊಡ್ತೈತಿ. ಮಾತಾಡೋದು ಬೇಡ, ಮಾತಾಡಿ ಸಿಕ್ಕಾಪಟ್ಟೆ ಮಾತಾಡಿ ನೀವು ನನಗೆ ಬೈತೀರ ನಿಜಾನೇ. ಓಕೆ ಬರ್ರಿ ಈಗ ನಾನು ತೋರಿಸ್ತೀನಿ, ಓಕೆನಾ. ಸೊ ಓಕೆ, ಇವಾಗ ಚಂದ ಕಾಣಿಸ್ಬೇಕು ಅಂತ ಹಾಕಿದ್ದೀನಿ ಅಷ್ಟೇ. ಓಕೆ, ಈಗ ನಾನು ಇದನ್ನು ಪಟ್ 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 ಅಂತ ಈ ರೀತಿ ತುರ್ಕೊತೀನಿ. ನಿಮಗೆ ತೋರಿಸ್ಬೇಕಲ್ಲ, ಈ ರೀತಿ ಇದು ತುರ್ಕೊಳ್ರಿ ಬೆಸ್ಟು. ಮಿಕ್ಸರ್ಗೆ ಹಾಕ್ತಿರಲ್ಲ, ಮಿಕ್ಸರ್ ಆ್ಯಕ್ಚುಲಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನೋಡಿಲ್ಲಿ ಈ ರೀತಿ ತುರ್ಕೋಬೇಕಷ್ಟೇ ಇದಕ್ಕೆ. ಸೊ ಈ ರೀತಿ ಇದನ್ನು ನೀವು ಸ್ವಲ್ಪ ಸ್ವಲ್ಪ ಕೈಗೆ ಹಚ್ಕೊಂಡ್ರು ಕೂಡ ಕೈ ಕೂಡ ಫೇರಾಗಿ ಕಾಣಿಸುತ್ತೆ. ನೋಡ್ತೀರ ನನ್ನ ಕೈ ಯಾವ ರೀತಿ ಇದಾವೆ. ಸೊ ಓಕೆ, ಈಗ ನಾನು ಪೂರ್ತಿ ಇದನ್ನು ಇದು ಮಿಕ್ಸ್ ಮಾಡಿಕೊಂಡು, ಅಂದರೆ ಫುಲ್ ಸಣ್ಣ ಮಾಡ್ಕೊಂಡು ತೋರಿಸ್ತೀನಿ. ಜಸ್ಟ್ ನಾ ಒಂದನ್ನೇ ಯೂಸ್ ಮಾಡತ್ತೀನಿ, ಇದನ್ನು ಕೂಡ ಹಾಕ್ತೀನಿ. ಇಷ್ಟೇ ಸಾಕು ನನಗೆ, ಒಂದು ಟೂ ಮಂತ್ವರೆಗೂ ಆಗ್ತದೆ. ಹಾಗೆ ಇದಕ್ಕೆ ನಾನು ಮೇನ್ ಏನೇನು ಇಂಗ್ರೀಡಿಯೆಂಟ್ ಬೇಕಂತ ಹೇಳ್ಬಿಡ್ತೀನಿ. ಕೊಬ್ಬರಿ ಎಣ್ಣೆ ಬೇಕು, ಮತ್ತು ಆಲ್ಮಂಡ್ ಆಯಿಲ್ ಬೇಕು, ಗ್ಲಿಸ್ರಿನ್ ಬೇಕು, ವಿಟಮಿನ್ ಇ ಟ್ಯಾಬ್ಲೆಟ್ ಬೇಕು, ಮತ್ತು ಕ್ಯಾರೆಟ್ ಬೇಕು. ಒಂದು ಬೊಗುಣಿನೂ ಬೇಕು, ಒಂದು ಒಲೆನೂ ಬೇಕು, ಬೇಯಿಸ್ಕೋಬೇಕಲ್ಲ, ಸೊ ಅದಕ್ಕೋಸ್ಕರ. ಹಾಗೆ ಈಗ ಒಂದು ಬೊಗುಣಿ ತೊಗೊಂಡಿನಿ, ಇದ್ರಾಗ ನಮ್ಗೆ ಎಷ್ಟು ಆಯಿಲ್ ಬೇಕು ಮಾಡ್ಕೋಬೋದು. ನಮಗೀಗ ಒನ್ ಮಂತ್ವರೆಗೂ ಆಗುವಷ್ಟು ಆಯಿಲ್ನ ರೆಡಿ ಮಾಡ್ಕೊಂಡು, ಓಕೆನಾ. ಒಂದು ಕಪ್ ಅಷ್ಟು ಮಾಡಿಕೊಂಡ್ರೆ ಒಂದು ಮಂತ್ ಸಾಕಾಗುತ್ತೆ.
ನಾವು ಹೊರಗಡೆನೂ ಇಡ್ಬೋದು. ಹೊರಗಡೆ ಅಂದರೆ ಸ್ವಲ್ಪ ಕೂಲ್ ಪ್ಲೇಸಲ್ಲಿ ಆರಾಮ್ಸೆ ತೆಗೆದು ಇಟ್ಟು ಎತ್ತಿಟ್ಬಿಡಿ, ಏನೂ ಕೂಡ ಆಗಂಗಿಲ್ಲ. ಓಕೆ, ಈಗ ಎಣ್ಣೆ ಹಾಕ್ಕೊಂಡೆ ಒಂದು ಕಪ್ಪು. ಇದರಲ್ಲಿ ಒಂಚೂರು ಬೇಯ್ಸೋಕ್ಕಿಡೋದು, ಸ್ವಲ್ಪ ಬೆಚ್ಚಗೆ ಆಗ್ತಿರೋ ಹಾಗೇನೆ ನಾವು ಏನು ಮಾಡೋದು, ಈಗ ತುರಿದಿದ್ದ ಕ್ಯಾರೆಟನ್ನು ಹಾಕೋದಷ್ಟೇ. ಹಾಕಿ ಹಾಕಿ ಅದನ್ನು ನೀಟಾಗಿ ಬೇಯ್ಸೋಕ್ಕಿಡಬೇಕು. ಯಾವ ರೀತಿ ಬೇಯಿಸ್ತೀನಿ ಅಂತ ಸ್ಟೆಪ್ ವೈಸ್ ಇದರಲ್ಲಿ ತೋರಿಸಿದ್ದೀನಿ.
ಹಾಗೆ ನೀವು ಈ ವಿಟಮಿನ್ ಇ ಟ್ಯಾಬ್ಲೆಟ್ ಮತ್ತು ಗ್ಲಿಸರಿನ್ ಹಾಕಬೇಕಾ ಅಂತ ಕ್ವಶನ್ ಮಾರ್ಕ್ ಹಾಕಿದರೆ, ನಾನು ಹೇಳೋದಿಷ್ಟೇ, ಜಸ್ಟ್ ಒಂದು ಕೊಬ್ಬರಿ ಎಣ್ಣೆ ನಿಮ್ಮ ಕ್ಯಾರೆಟ್ ಇದ್ದರೆ ಸಾಕು ಅಂತ ಅನಿಸುತ್ತೆ.
ಅಂದರೆ ಸ್ಟಾರ್ಟಿಂಗ್ ಹೆಂಗಿರುತ್ತೆ, ಸೆಕೆಂಡ್ ಸ್ಟೇಜಲ್ಲಿ ಹೆಂಗಿರುತ್ತೆ, ಮಿಡ್ಲಲ್ಲಿ ಹೆಂಗಿರುತ್ತೆ, ನಾಲ್ಕನೇ ಸ್ಟೇಜು, ಸೊ ಫಿಫ್ತ್ ಫೈನಲ್ ಏನಿರುತ್ತೆ ಅದನ್ನೆಲ್ಲ ನಾನು ಇದ್ರಾಗ ತೋರ್ಸಾಕತ್ತೀನಿ.
ಇದೇ ಒಂದು ಒಳ್ಳೆಯ ರಿಸಲ್ಟ್ ಇರುತ್ತೆ, ಎಕ್ಸ್ಟ್ರಾರ್ಡಿನರಿ.
ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ.
ನಮಗೆ ಒಂದು ಇಷ್ಟು ಇವಾಗ ಮಸಾಲೆ ರೈಸ್ ಮಾಡಿದಾಗ ಕೆಲವೊಂದಿಷ್ಟು ಮಸಾಲೆಗೆ ಎಕ್ಸ್ಟ್ರಾ ಹಾಕಿದಾಗ ಏನು ಟೇಸ್ಟ್ ಕೊಡುತ್ತಲ್ಲ, ಸೊ ಹೆಚ್ಚಿನ ಟೇಸ್ಟ್ ಕೊಡುತ್ತಲ್ಲ, ಸೊ ಸಿಂಪಲ್ ಹಾಕಿದಾಗ ಸಿಂಪಲ್ಲಾಗಿ ಟೇಸ್ಟ್ ಕೊಡುತ್ತೆ. ಅದೇ ರೀತಿ ಇದು ಕೂಡ ನೀವು ಕೆಲವೊಂದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಸ್ಕಿನ್ ಜಾಸ್ತಿ ಅಂದರೆ ಗ್ಲೋ ಕೊಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಒಂದು ಕ್ರಮೇಣ ಸ್ಲೋ ಆಗಿಯೇ ಕಲರ್ ಕಲರ್ ಗ್ಲೋ ಆಗುತ್ತೆ. ಬೆಟರ್ ಕ್ಯಾರೆಟ್ ಮತ್ತು ಈ ಆಯಿಲ್ ಅಂತಲೇ ಹೇಳ್ಬೋದು. ಮೇನ್ ಅಂದರೆ ಇದೆ ಎಲ್ಲ ಟೆನ್ಷನ್ ಬೇಡ, ಇದನ್ನು ಹಾಕ್ಬೋದು. ಆಲ್ಮಂಡ್ ಆಯಿಲ್ ಹಾಕಿ ಹಾಕಿ ಸಿಗುತ್ತಲ್ಲ, ಒಂದು ಸಣ್ಣ ಬಾಟಲ್ ತೊಗೊಂಡ್ರೆ ಸಾಕು, ಆಲ್ಮಂಡ್ ಆಯಿಲ್ ಹಾಕ್ಬೋದು. ಇಲ್ಲಿ ನಾನು ಕೂಡ ಆ ಎರಡನ್ನೂ ಹಾಕಿಲ್ಲ, ಈ ಸತಿ ಹಾಕಿಲ್ಲ. ಲಾಸ್ಟ್ ಟೈಮ್ ಹಾಕಿದ್ದೆ ನಾನು ಎರಡು ಕೂಡ. ಈಗ ನಾನು ಸ್ಟೆಪ್ ವೈಸ್ ತೋರ್ಸಾಕತ್ತೀನಿ ನೋಡಿ, ಕಲರ್ ಚೇಂಜ್ ಆಗಕತ್ತೈತಿ, ಸೇಮ್ ಕ್ಯಾರೆಟ್ ಕಲರ್ ಬರ್ತಿದ್ದು. ಲಾಸ್ಟಿಗೆ ಒಂದು ಏನದು ಕಾಚಿಂದ ಇದು ಕಂಟೈನರ್ ಬೇಕು, ಸೊ ಅದರಲ್ಲಿ ಹಾಕ್ತಾ ನಿಮಗೆ ಗೊತ್ತೇ ಆಗ್ತದೆ ಈ ಕಲರ್ ಎಷ್ಟು ಚಂದ ಚೇಂಜ್ ಆಗಿರ್ತದಂತ. ಮತ್ತು ಇನ್ನೊಂದು ವಿಷಯ, ನಿಮ್ಗೆ ಇದ್ರೊಳಗೆ ಏನಾದರೂ ಭಾಳ ಕನ್ಫ್ಯೂಷನ್ಸ್ ಇತ್ತಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಇರುತ್ತಲ್ಲ, ಅಲ್ಲಿ ಕಮೆಂಟ್ ಮಾಡಿರಿ, ಪ್ರತಿಯೊಬ್ಬರಿಗೂ ಆನ್ಸರ್ ಮಾಡ್ತೀನಿ. ಮತ್ತು ಏನಾದರೂ ನಿಮಗೆ ಯಾವ ರೀತಿ ಹಚ್ಚಬೇಕು ಇನ್ನೂ ಕನ್ಫ್ಯೂಷನ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ, ಡೆಫಿನೆಟಾಗಿ ಹೇಳ್ತೀನಿ. ಇದನ್ನು ಯಾವ ರೀತಿ ಹಚ್ಕೋಬೇಕು, ಎಷ್ಟು ದಿವಸ ಹಚ್ಕೋಬೇಕು, ಎಷ್ಟು ಹೊತ್ತು ಹಚ್ಕೋಬೇಕು, ನಾನು ಈಗ ಹೇಳಿದರೂ ಕೂಡ ನಿಮಗೆ ಕೆಲವೊಂದು ಕನ್ಫ್ಯೂಷನ್ಸ್ ಇರುತ್ತೆ, ಅದಕ್ಕೋಸ್ಕರ.
ಓಕೆ, ಈಗ ನಾನು ಫೈನಲಾಗಿ ಒಂದು ಕಾಚಿನ ಕಂಟೈನರ್ ತೊಗೊಂಡೀನಿ. ಅಂದರೆ ಒಂದು ಡಬ್ಬಿ ಇತ್ತು, ಇದು ಕ್ರೀಮ್ ಡಬ್ಬಿನೇ. ಅದನ್ನು ನಾನು ಯೂಸ್ ಈ ರೀತಿ ಯೂಸ್ ಮಾಡ್ಕೊಳಕತ್ತೀನಿ. ಅದನ್ನು ನಾನು ಕಾಚಿಂದಿತ್ತಂದರೆ ನಾ ಚೆಲ್ಲಕ್ಕೆ ಹೋಗೋದಿಲ್ಲ, ಅದನ್ನು ಕೂಡ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ರೀತಿ ನನಗೆ ಹೇರ್ ಆಯಿಲ್ ಮತ್ತು ಸ್ಕಿನ್ ಆಯಿಲ್ ಸಿರಮ್ ಏನಾದರೂ ಮಾಡಿದಾಗ, ಫೇಸ್ ಪ್ಯಾಕ್ ಅದು ರೆಡಿ ಮಾಡಿದಾಗ ಇದರಲ್ಲಿ ನಾನು ಸ್ಟೋರ್ ಮಾಡಿ ಇಡ್ಲಿಕ್ಕೆ ನನಗೆ ಹೆಲ್ಪ್ ಆಗ್ತದೆ. ಸೊ ಅದಕ್ಕೋಸ್ಕರ ಈಗ ನಾನು ನೋಡಿ ಇದನ್ನು ಚೆನ್ನಾಗಿ ಸೋಸ್ಕೊಂಡೆ, ನೀಟಾಗಿ ಪ್ರತಿಯೊಂದು ಬಿಡದೆ ಹಿಂಡಿ ಹಿಂಡಿ ಅದನ್ನು ಸೋಸ್ಕೊಂಡೆ, ಸ್ವಲ್ಪ ಕೂಡ ಬಿಡಲಿಲ್ಲ. ಬೊಗುಣಿದೊಳಗೆ ಇದ್ದಿದ್ದು ಲಾಸ್ಟಿಗೆ ನಾನು ಫೇಸಲ್ಲಿ, ಕೈಯಲ್ಲಿ, ಕಾಲಲ್ಲಿ ಎಲ್ಲನೂ ಕೂಡ ಹಚ್ಕೊಂಡೆ.
ಸೊ ಈಗ
ಈಗ ಈ ಥರ ಒಂದು ಕಾಚಿಂದು ಬಾಟಲ್ ಅಥವಾ ಕಂಟೈನರ್ ಏನೇ ಇರಲಿ, ಅದು ಶಿಸ್ತ ಈ ರೀತಿ ಪ್ಯಾಕ್ ಆಗ್ತಿರ್ಬೇಕು. ಅಂದರೆ ಇದರಲ್ಲಿ ಹವೆ ಹೋಗಬಾರ್ದು. ಸೊ ಆ ರೀತಿ ಒಂದು ಕಾಚಿಂದು ತಗೋಬೇಕು, ಯಾಕಂದರೆ ಸ್ಮೆಲ್ ಅದು ಬರೋಂಗಿಲ್ಲ. ಮತ್ತು ಇದನ್ನು ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೋದು, ಇಲ್ಲಾಂದ್ರೆ ಹದಿನೈದು ದಿನಕ್ಕೊಮ್ಮೆ ಅಥವಾ ಒಂದು ಮಂತ್ ಆಗೋಷ್ಟು ಅಷ್ಟೇ ಮಾಡ್ಕೋರಿ, ಅಷ್ಟೇ ಹಚ್ಕೋರಿ. ಈಗೇನು ಗಜ್ರಿ ಅಂತೂ ಸಿಕ್ಕ ಸಿಗ್ತಾವ, ಜಸ್ಟ್ ಒಂದು ಇದ್ರೆ ಸಾಕು. ಈ ಒಂದು ಕ್ಯಾರೆಟ್ ಸಿರಮ್ ರೆಡಿ ಆಗ್ತದೆ. ಆ ರಿಸಲ್ಟ್ ಮಾತ್ರ ಹಂಡ್ರೆಡಕ್ಕೆ ಹಂಡ್ರೆಡ್ ಅದ. ಸೊ ರೆಗ್ಯುಲರಾಗಿ ಯೂಸ್ ಮಾಡಿ. ಈಗ ನಾನು ಹಚ್ಕೊಂಡು ತೋರಿಸ್ತೀನಿ. ಫಸ್ಟ್ ಇವೆಲ್ಲ ಹೇರ್ಸ್ ಇವತ್ತು ತೊಳೆದು ತೊಳೆದಿದ್ನೆಲ್ಲ ಎಲ್ಲ ಆಯಿಲಿ ಆಯಿಲಿ ಆಗ್ತವೆ. ಇಲ್ಲಿ ಕ್ಲಿಪ್ ಹಚ್ಕೊಳ್ಳೋದು. ಓಕೆ, ಕ್ಲಿಪ್ ಹಚ್ಕೊಂಡಾದ್ಮೇಲೆ ಇದು ಸಿರಮ್ ಐತಲ್ಲ, ಒಂದು ಸ್ವಲ್ಪ ನೀವು ಭಾಳ ದಿನ ಇಟ್ಟಿರಂದ್ರೆ ಈ ರೀತಿ ಶೇಕ್ ಮಾಡಿರಿ, ಕೆಳಗಿಂದ ಮ್ಯಾಲ ಮ್ಯಾಲಿಂದ ಕೆಳಗೆ ಆಗ್ತೈತಿ. ಆದ ತಕ್ಷಣ ಜಸ್ಟ್ ನೋಡ್ತಿರ್ಬೋದಲ್ಲ, ಫಿನಿಶ್. ಇಷ್ಟೇ ಸಾಕು, ನಿಮಗೆ ಭಾಳ ಹತ್ತಂಗಿಲ್ಲ. ಜಸ್ಟ್ ಸ್ವಲ್ಪ ಹಚ್ಚಿ ಇಷ್ಟು ಮಾಡಿದ್ರೆ ಸಾಕು, ಶೈನಿ ಮತ್ತು ವೈಟ್ ಅನ್ಸುತ್ತೆ ಸ್ಕಿನ್. ನೋಡ್ತಿರ್ಬೋದು ನನ್ನ ಹೆಂಗಾಗ್ಯದ. ರಿಸಲ್ಟ್ ಮಾತ್ರ ಭಾಳ ಚಲೋ ಐತಿ, ಅಮೇಝಿಂಗ್ ಅದ. ನೂರಕ್ಕೆ ನೂರು ರಿಸಲ್ಟ್ ಇದು. ಚಲೋ ಐತಿ, ಡೆಫಿನೆಟಾಗಿ ಯೂಸ್ ಮಾಡ್ತೀರಾ ಅಂತ ಅನ್ಕೊತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಆ್ಯಂಡ್ ಸಪೋರ್ಟ್ ಮಾಡಿ. ಮತ್ತು ಇದೇ ರೀತಿ ಒಂದು ರಿಸಲ್ಟ್ ಅಂದರೆ ಒಳ್ಳೆಯ ರಿಸಲ್ಟ್ ಕೊಡುವ ಟಿಪ್ಸ್ಗಳನ್ನು ನಾನು ಮತ್ತೆ ಅದರ ಜೊತೆಗೆ ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡ್ತಿರ್ಬೋದು, ನೀಟಾಗಿ ಸ್ವಲ್ಪ ಮಸಾಜ್ ಕೊಡಿ. ಮತ್ತು ಮಸಾಜ್ ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ಮತ್ತು ವಿಡಿಯೋದಾಗ ತೋರಿಸ್ತೀನಿ. ಏನಿಲ್ಲ, ಇಲ್ಲಿ ಫೋರ್ ಹೆಡ್ ಬಂದಾಗ ಈ ರೀತಿ ಪ್ರೆಸ್ ಮಾಡೋದು, ಇಲ್ಲಿ ಬಂದಾಗ ಈ ರೀತಿ ಪ್ರೆಸ್ಸು, ಇಲ್ಲಿ ಬಂದಾಗ ಈ ರೀತಿ ಪ್ರೆಸ್ಸು, ಇಲ್ಲಿ ಈ ರೀತಿ, ಮತ್ತು ಇಲ್ಲಿ ಹಿಂಗೆ, ಇಲ್ಲಿ ಹೀಗೆ. ಅಂದರೆ ತುಟಿ ಕೆಳಗೆಲ್ಲ ಕಪ್ ಕಪ್ ಇರುತ್ತಲ್ಲ ಅದು ಹೋಗುತ್ತೆ. ಇದು ಹೀಗೆ. ಆಮೇಲೆ ಇದು ಇವಾಗ ನಿಮ್ಗೆ ಐಸ್ ಮಸಾಜ್ ಬೇಕಂತಂದ್ರೆ ಈ ರೀತಿ ಸ್ಲೋ ಆಗಿ ಈ ಫಿಂಗರಿಂಗ್ ಅದಲ್ಲ, ಫಿಂಗರಿಂಗ್ ಬೆರಳು ಇದರಿಂದನೇ ಮಾಡ್ಕೋಬೇಕು, ಓಕೆನಾ? ಸೊ ನಿಜ ಇದ್ರ ರಿಸಲ್ಟ್ ಭಾಳ ಚಲೋ ಐತಿ, ಡೆಫಿನೆಟಾಗಿ ಯೂಸ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇದನ್ನು ರೆಗ್ಯುಲರಾಗಿ ನೈಟ್ ಹಚ್ಕೋಬೇಕು. ಮನೇಲಿರೋರು ಮಾರ್ನಿಂಗು ನೀವು ಸ್ನಾನ ಆದ ಕೂಡಲೇ ಇದನ್ನು ಹಚ್ಕೊಂಡ್ರು ಹಚ್ಕೊಂಡು ಬಿಟ್ಬಿಡಿ, ನಡೀತದ. ಅದಾದಮೇಲೆ ಹೊರಗಡೆ ಹೋಗೋರಿದ್ರೆ ನೈಟ್ ಹಚ್ಕೊಂಡು ಆರಾಮ್ಸೆ ಮಲ್ಕೊಳ್ಳಿ. ಮುಂಜಾನೆದು ಫೇಸ್ ವಾಶ್ ಮಾಡ್ಕೊಳ್ಳಿ. ಆ್ಯಸ್ ಯೂಶ್ವಲಿ ನಿಮ್ಮ ಫೇವ್ರೇಟ್ ಸೋಪ್ ಅಥವಾ ಫೇರ್ ಆ್ಯಂಡ್ ಲವ್ಲಿ ಯಾವ್ದು ಬೇಕಾದರೂ ಹಚ್ಕೊಳ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ. ನೀವು ಡೆಫಿನೆಟಾಗಿ ಫೇರಾಗಿ ಕಾಣಿಸ್ತೀರ ಸಖತ್ತಾಗಿ. ಆ ಐಸ್ಗಳಿಗೆ ಡಾರ್ಕ್ ಸರ್ಕಲ್ಸ್ ಕೂಡ ಹೋಗ್ತದೆ ನಿಜ. ಈ ರೀತಿ ಫೇಸ್ ಆಗಿದ್ರೆ ಏನು ಹಚ್ಕೋತೀರಾ ಏನು ಹಚ್ಕೋತೀರಾ ನಮಗೂ ಕೂಡ ಮಾಡಿಕೊಡಿ ಟಿಪ್ಸು ಅಂಥೇಳಿ ಫೇಸ್ ಪ್ಯಾಕ್ ಕೇಳ್ತಿರ್ತಾರೆ, ಮತ್ತು ಸಿರಮ್ ಕೇಳ್ತಿರ್ತಾರೆ ನನಗೂ ಕೂಡ. ಸೊ ಮಾಡಿ ಸಾಧ್ಯವಾದಷ್ಟು ಮಾಡಿಕೊಡ್ತೀನಿ, ಇಲ್ಲಾಂದರೆ ನನಗೆ ಬ್ಯುಸಿ ಇದ್ನಂದರೆ ಏನು ಕೊಡೋಕ್ಕಾಗಲ್ಲ ಅವ್ರಿಗೆ ಮಾಡಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.